ಇವಾಗ ನಾವೆಲ್ಲ ಪುರಿ ಜಗನ್ನಾಥ್ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು, ಅಂದರೆ ಗುರುವಾರ ದಿವಸ ಬೆಳಗ್ಗೆ ಒಂದು 5 ಗಂಟೆ ಅಷ್ಟೊತ್ತಿಗೆ ನಾವು ರೂಮ್ನ ಕೂಡ ವೆಕೆಟ್ ಮಾಡಿಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಕೊನಾರ್ಕ್ ಮತ್ತು ಭುವನೇಶ್ವರ್ ಲಿಂಗರಾಜ್ ಟೆಂಪಲ್ ನೋಡೋದಕ್ಕೆ ನಾವು ಹೊರಡ್ತಾ ಇದ್ದೀವಿ ಎಲ್ಲರೂ. ಅದು ಅಲ್ಲದೆ ಇಷ್ಟು ಚೆನ್ನಾಗಿರೋ ಸುಂದರವಾಗಿರೋ ವಾತಾವರಣ, ಹಸಿರು ಪ್ರಕೃತಿ, ನೀಲಾಂಚಲ ಪ್ರದೇಶ, ಒಂದು ಬೆಟ್ಟ, ತುಂಬ ಸುಂದರವಾಗಿರುವಂಥ ಒಂದು ಜಾಗ, ಒಂದು ಪ್ರಕೃತಿ ಅಂತ ಹೇಳ್ತೀನಿ. ತಣ್ಣನೆಯ ವಾತಾವರಣ, ಬೆಳಗ್ಗೆ ಅಂತೂ ಫಾಗ್, ತುಂಬ ಮಂಜು ಮಂಜು ಕವಿದ ವಾತಾವರಣ, ತಂಪು, ಮತ್ತು ಎಲ್ಲ ಲೇಕ್ಗಳು ಕೂಡ ಒಂಥರ ಗಾಜಿನ ಥರ ಎಲ್ಲ ಒಂದು ಫ್ರೀಸ್ ಆಗಿರೋದು, ಮತ್ತು ಅದ್ರ ಮೇಲ್ಗಡೆ ಒಂದು ಹೊಗೆ ಥರ, ಅಂದರೆ ಮಂಜು ಏನು ಹೊಗೆ ಥರ ಹೊರಡ್ತಾ ಇರುತ್ತಲ್ಲ, ನೋಡೋಕ್ಕೆ ಒಂದು ತುಂಬ ಪ್ರಕೃತಿ ತುಂಬ ಸುಂದರವಾಗಿರುತ್ತು. ಸುಂದರವಾಗಿತ್ತು. ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ನಾವು ಇವಾಗ ಕೊನಾರ್ಕ್ಗೆ ಹೋಗ್ತಾ ಇದ್ದೀವಿ. ಕೊನಾರ್ಕಲ್ಲಿ ನೋಡುವಂಥದ್ದು ಏನು ಅಂದರೆ, ಕೊನಾರ್ಕ್ ತುಂಬ ಅಂದರೆ ನಮ್ಮ ಇತಿಹಾಸದಲ್ಲೂ ನಾವು ಎಷ್ಟೋ ಸಾರಿ ಓದಿದ್ದೀವಿ, ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಕೊನಾರ್ಕ್ ಅಂದರೆ ಸೂರ್ಯ ದೇವಾಲಯ, ಸನ್ ಟೆಂಪಲ್. ಸೊ ಸೂರ್ಯನ ಕಿರಣ ರಶ್ಮಿ ಅದು ಆ ಗರ್ಭಗುಡಿನಲ್ಲಿ ಅಲ್ಲಿ ಬರುತ್ತೆ ಫಸ್ಟು ಅಂತ ಹೇಳ್ತಾರೆ. ಸೂರ್ಯ ದೇವಾಲಯ 13ನೇ ಶತಮಾನದಲ್ಲಿ ಪೂರ್ವ ಗಂಗಾ ರಾಜವಂಶದ ರಾಜ ನರಸಿಂಹ ದೇವ ಅವರಿಂದ ನಿರ್ಮಿಸಲ್ಪಟ್ಟ ಒಂದು ವಾಸ್ತುಶಿಲ್ಪದ ಅದ್ಭುತವಾಗಿದೆ. ಈ ದೇವಾಲಯವು ಬೃಹತ್ ರಥದ ಆಕಾರದಲ್ಲಿದೆ ಮತ್ತು ಸೂರ್ಯನಿಗೆ ಸಮರ್ಪಿತವಾಗಿದೆ. ಅಂದರೆ ಸೂರ್ಯ ಟೆಂಪಲ್, ಸನ್ ಟೆಂಪಲ್ ಅಂತಲೇ ಅದು ಇದೆ. ಯಾಕೆ ಅಂದರೆ ಇವಾಗ ನಾವು ರಥಸಪ್ತಮಿ ದಿವಸ ಯಾವ ಥರ ಒಂದು ಇದು ಸೂರ್ಯ ರಥದಲ್ಲಿ ಬರ್ತಾರಲ್ವ, ಅದೇ ಥರ ಅಲ್ಲಿ ಒಂದು ಕುದುರೆಗಳಾಯಿತು ಮತ್ತು ರಥ ಚಕ್ರಗಳಾಯಿತು, ಅದೆಲ್ಲನೂ ಇದೆ. ಇದು ಸನ್ ಟೆಂಪಲ್, ಸೂರ್ಯನ ರಥ ಅಂತಲೂ ಹೇಳಿದ್ರು ತಪ್ಪೇನಿಲ್ಲ. ಇದನ್ನು ಸುಮಾರು 1240ನೇ ಇಸ್ವಿಯಲ್ಲಿ ನಿರ್ಮಾಣ ಮಾಡಲಾಗಾಯಿತು. ಮತ್ತು ಕೊನಾರ್ಕ್ ಸೂರ್ಯ ದೇವಾಲಯ ಪೂರ್ವ ಗಂಗಾ ರಾಜವಂಶದ ರಾಜ ನರಸಿಂಹದೇವ ಅವರು ನಿರ್ಮಿಸಿದರು ಅಂತ ಕೂಡ ಹೇಳ್ತೀನಿ. ಸೂರ್ಯದೇವರ ರಥದ ಆಕಾರದಲ್ಲಿದೆ. 12 ಚಕ್ರ, 7 ಕುದುರೆಯಿಂದ ಇದು ಕೆತ್ತಲ್ಪಟ್ಟಿದೆ, ಎಳೆಯಲ್ಪಟ್ಟಿದೆ ಅಂತ ಕೂಡ ಹೇಳ್ಬೋದು. ಇದರ ವಿಶೇಷತೆ ಏನಂದರೆ ದೇವಾಲಯವು ಅದರ ಅಲಂಕೃತ ಶಿಲ್ಪಕಲೆಗೆ ಹೆಸರುವಾಸಿಯಾಗಿದೆ. ಇದು ಅದರ ಕಾಲದ ಕಲಾತ್ಮಕ ಮತ್ತು ವಾಸ್ತುಶಿಲ್ಪದ ಚತುರತೆಯನ್ನು ಕೂಡ ತೋರಿಸುತ್ತೆ ಅಂತ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗಿನ ಸ್ಥಿತಿ ಅಂದರೆ ಈಗಿನ ಕಾಲದಲ್ಲಿ ಈ ದೇವಾಲಯವು ಐತಿಹಾಸಿಕ ಮತ್ತು ವಾಸ್ತುಶಿಲ್ಪದ ಪ್ರಾಮುಖ್ಯತೆಯಿಂದಾಗಿ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ ಎಂದು ಕೂಡ ಇದು ಪರಿಗಣಿಸಲ್ಪಟ್ಟಿದೆ. ಪುನರುಜ್ಜೀವನ ಅಂದರೆ ಬ್ರಿಟಿಷ್ ಆಡಳಿತದ ಸಮಯದಲ್ಲಿ ಈ ದೇವಾಲಯವನ್ನು ಹಳೆಯ ಅರಣ್ಯದಿಂದ ಮರೆಮಾಚಿತ್ತು ಎಲ್ಲ. ಆದರೆ ನಂತರ ಮತ್ತೆ ಇದನ್ನು ಪುನರುಜ್ಜೀವನಗೊಳಿಸಲಾಗಿದೆ ಅಂತ ಕೂಡ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಬನ್ನಿ ಹಾಗಿದ್ರೆ ಕೊನಾರ್ಕ್ ಸನ್ ಟೆಂಪಲ್, ಸೂರ್ಯದೇವ ಸೂರ್ಯ ಭಗವಾನ್ ಟೆಂಪಲ್, ಆ ರಥ, ಆ ಕಲ್ಲಿನ ಒಂದು ಸೂರ್ಯನ ಒಂದು ಆ ರಥ ಹೇಗಿದೆ, ಕಲ್ಲಿನಲ್ಲಿ ಹೇಗೆ ಕೆತ್ತಲ್ಪಟ್ಟಿದ್ದಾರೆ, ಏನು ವಿಶೇಷತೆ ವಿಶಿಷ್ಟತೆಗಳು ಇದ್ದಾವೆ ಅಂತ ಕೂಡ ನೋಡ್ಕೊಂಡು ಬರೋಣ. ಖಂಡಿತವಾಗ್ಲೂ ನೀವು ಎಲ್ಲರೂ ಕುಟುಂಬ ಸಮೇತ ಒಂದು ನಿಮ್ಮ ಸ್ನೇಹಿತರೊಂದಿಗೆ ಎಲ್ಲರೂ ಸೇರಿಕೊಂಡು ಪುರಿ ಜಗನ್ನಾಥ್ ಒಡಿಶಾ ಒಂದು ಟ್ರಾವೆಲ್, ಒಂದು ಪ್ರಯಾಣ, ಒಂದು ಟ್ರಿಪ್ನ ಖಂಡಿತವಾಗ್ಲೂ ಫ್ಯಾಮಿಲಿ ಸಮೇತ ಕುಟುಂಬ ಸಮೇತ ಹೋಗಿ ಬನ್ನಿ. ಒಳ್ಳೊಳ್ಳೆ ಪ್ಲೇಸಸ್ ಇದೆ. ಈ ಥರ ಒಂದು ಪ್ರಕೃತಿ ನಿಸರ್ಗ ಎಷ್ಟು ಸುಂದರವಾಗಿದೆ ಅಂದರೆ, ಅಲ್ಲಿ ನಿಮಗೆ ಹೋದರೆ ಏನೇನಂದರೆ ಪ್ರತಿಯೊಂದು ಕಡೆ ನಿಮ್ಮ ಹತ್ರ ಪುರೋಹಿತರು, ದೇವಸ್ಥಾನದಲ್ಲಿರೋ ಪುರೋಹಿತರು ಸಿಕ್ಕಾಪಟ್ಟೆ ದುಡ್ಡು ಕೇಳೋದು, ಅದು ತಗೊಳ್ಳಿ ಇದು ತಗೊಳ್ಳಿ ಅಂತ ಹೇಳೋದು, 500 1000 ಅಂತ ಹೇಳೋದು ಮಾಡ್ತಾರೆ. ಆ ದುಡ್ಡಿನ ವಿಷಯದಲ್ಲಿ ಮೋಸ ಮಾಡ್ತಾರೆ ಪ್ರತಿಯೊಬ್ಬರು ಪುರೋಹಿತರಲ್ಲಿ. ಸೊ ಯಾವುದಕ್ಕೂ ಎಲ್ಲೂ ದುಡ್ಡು ಹಾಕಬೇಡಿ, ಕೊಡಬೇಡಿ. ನಿಮಗೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಮಾಡಿ. ಪ್ರಸಾದ ಹುಂಡಿಗೆ ದುಡ್ಡು ಹಾಕಬೇಕು ಅಂದರೆ ನಿಮ್ಮ ಮನಸ್ಸು ಎಷ್ಟು ಇಷ್ಟ ಇರುತ್ತೆ ಅಷ್ಟು ಹುಂಡಿಗೆ ದುಡ್ಡು ಹಾಕಿ. ಏನಾದರೂ ದಕ್ಷಿಣೆ ಹಾಕಬೇಕು ಅಂದರೆ ತಟ್ಟೆಗೇನಾದರೂ ಸೊ ನಿಮ್ಗೆ ಇಷ್ಟ ಇದ್ದರೆ ಎಷ್ಟಿರುತ್ತೋ ಅಷ್ಟು ಹಾಕಿ. ಅವ್ರು ಹೇಳಿರೋ ಮಾತುಗಳಿಗೆ ಯಾವುದಕ್ಕೂ ಅಂದರೆ ಮರುಳಾಗಬೇಡಿ. ಪುರೋಹಿತರು ಅಲ್ಲಿ ಒಳಗಡೆ ಕೇಳ್ತಾರೆ. ಸೊ ಆಮೇಲೆ ಊಟದೂ ಒಂದು ಹೋಟ್ಲುಗಳಲ್ಲಿ ನಿಮಗೆ ಒಳ್ಳೊಳ್ಳೆ ಪುರಿ ಜಗನ್ನಾಥಲ್ಲಿ ಸಾಕಷ್ಟು ಹೋಟ್ಲು ಕೂಡ ಇದೆ. ಮತ್ತು ನರಸಿಂಹ ಸ್ವೀಟ್ ಮಾರ್ಟ್ ಅಂತ ನಿಮಗೆ ಖಾಜಾ ಸ್ವೀಟ್ಸ್ ಅಂತ ಕೂಡ ಅಲ್ಲಿ ಒಂದು ಫೇಮಸ್ ಆಗಿರೋ ಖಾಜಾ ಸ್ವೀಟ್ ನಿಮಗೆ ಅಲ್ಲಿ ಸಿಗುತ್ತೆ ಅಂತ ಕೂಡ ಹೇಳ್ತೀನಿ. ಅಂದರೆ ಯಾವುದೇ ಅಲ್ಲಿ ಯಾರೇ ದುಡ್ಡಿನ ವಿಷಯಕ್ಕೆ ನಿಮಗೆ ಅಂದರೆ ಮರಳು ಮಾಡೋಕ್ಕೆ, ನಿಮ್ಮಿಂದ ದುಡ್ಡು ಲಪ್ಟಾಯಿಸೋಕ್ಕೆ ಪ್ರಯತ್ನ ಪಟ್ಟರು ಅವ್ರ ಮಾತಿಗೆ ಮರಳಾಗಬೇಡಿ. ಎಲ್ಲೂ ಸುಮ್ಮನೆ ವೃಥಾ ದುಡ್ಡನ್ನ ಖರ್ಚು ಮಾಡಬೇಡಿ. ದರ್ಶನ ಮಾಡಿ, ಪ್ರಸಾದ ಊಟ ಮಾಡಿ, ನಿಮಗೇನು ಬೇಕು ಅದನ್ನು ಶಾಪಿಂಗ್ ಮಾಡಿಬಿಟ್ಟು ಆರಾಮಾಗಿ ಸುತ್ತಾಡಿಕೊಂಡು ಪ್ರಕೃತಿನ ದೇವ್ರನ್ನ ಎಂಜಾಯ್ ಮಾಡಿಕೊಂಡು ದೇವ್ರ ಹತ್ರ ಭಕ್ತಿಯಿಂದ ಕೇಳಿಕೊಂಡು ಬನ್ನಿ. ನಾವು ಎಲ್ಲ ಒಂದು ಫ್ರೆಂಡ್ಸ್ ಗ್ರೂಪು, ನಾವು ಕುಟುಂಬ ಎಲ್ಲ ಸಮೇತರಾಗಿ ಒಂದು 15 ಜನವರೆಗೂ ನಾವು ಹೋಗಿದ್ದೀವಿ ಅಂತ ಕೂಡ ಹೇಳ್ತೀನಿ. ಈ ಥರ ಒಂದು ಹೋದಾಗ ನಮಗೂ ಸೇಫ್ಟಿ, ಸೆಕ್ಯೂರಿಟಿ, ಬಾರ್ಗೇನ್ ಮಾಡೋದಕ್ಕೆ, ಮಾತಾಡೋದಕ್ಕೆ ಕೂಡ ನಮಗೊಂದು ಇದು ಇರುತ್ತೆ, ಸೆಕ್ಯೂರಿಟಿ ಇರುತ್ತೆ, ಧೈರ್ಯ ಇರುತ್ತೆ ಅಂತ ಕೂಡ ಹೇಳ್ತೀನಿ. ಸೊ ಹಾಗಾಗಿನೇ ಇವಾಗ ಕೊನಾರ್ಕ್ ಸನ್ ಟೆಂಪಲ್ಗೆ ಬೆಳಗ್ಗೆನೇ ನಾವು ಬಂದಿದ್ದೀವಿ. ಅರ್ಲಿ ಮಾರ್ನಿಂಗ್ ತುಂಬ ತುಂಬ ಚಳಿ ಇದೆ. ಈ ಡಿಸೆಂಬರಲ್ಲಿ ರಾಜಸ್ಥಾನದಲ್ಲಿ ಕೂಡ ಆಲ್ಮೋಸ್ಟ್ 10, 11, 12 ಡಿಗ್ರಿವರೆಗೂ ಚಳಿ ಇರುತ್ತೆ ರಾಜಸ್ಥಾನ್ ಅಂತ ಮರುಭೂಮಿನಲ್ಲೂ ಕೂಡ. ಸೊ ಇವಾಗ ಒಡಿಶಾ ಮತ್ತು ಡೆಲ್ಲಿ, ರಾಜಸ್ಥಾನ್ ಇವೆಲ್ಲ, ಪಂಜಾಬ್ ಸಿಕ್ಕಾಪಟ್ಟೆ ಕೋಲ್ಡ್ ವೆದರ್ ಇರುತ್ತೆ ಅಂತ ಕೂಡ ಹೇಳ್ತೀನಿ. ಕೊನಾರ್ಕ್ ಸನ್ ಟೆಂಪಲ್ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಮತ್ತು ಅದು ಫಸ್ಟು ತುಂಬ ಫಾರೆಸ್ಟಿಂದ ಆವೃತವಾಗಿತ್ತು, ಮತ್ತು ಪುನರುಜ್ಜೀವನಗೊಳಿಸಿದ್ದಾರೆ ಅಂತ ಕೂಡ ಹೇಳ್ತೀನಿ. ಕೆಲವೊಂದು ಹೇಳ್ತಾರೆ ಒಂದು ಮ್ಯಾಗ್ನೆಟ್ ಅದ್ರ ಮೇಲೆ ಈ ಅಂದರೆ ಟೆಂಪಲ್ ಮೇಲ್ಗಡೆ ಒಂದು ಸ್ಟೋನ್ ಮ್ಯಾಗ್ನೆಟ್ ಇತ್ತು. ಅಲ್ಲಿ ಒಂದು ವಿಗ್ರಹ ಅಂದರೆ ಯಾವುದೇ ಒಂದು ಆಧಾರವಿಲ್ಲದಲೇ ನಿಂತ್ಕೊಂಡಿತ್ತು, ನೆಲನೂ ಅಲ್ಲ ಆಕಾಶ ಮಧ್ಯದಲ್ಲೇ ನಿಂತ್ಕೊಂಡಿತ್ತು ಆ ಮ್ಯಾಗ್ನೆಟದ ಒಂದು ಆಧಾರದಿಂದ. ನಾನು ಒಂದು ಓದಿರೋದ್ರಲ್ಲಿ ಹೇಳ್ತಾ ಇದ್ದೀನಿ, ಹೀಗೇ ನಾನು ಒಂದು ಇದರಲ್ಲಿ ಇಂಟರ್ನೆಟ್ಟಲ್ಲಿ ಓದಿರೋದ್ರಿಂದ ಇರ್ತಾ ಇತ್ತು. ಆಮೇಲೆ ಆ ಮ್ಯಾಗ್ನೆಟ್ನ ಚುಂಬಕದ ಆಕರ್ಷಣೆಯಿಂದ ಅಲ್ಲಿ ಸುತ್ತಮುತ್ತ ಇರೋ ದೋಣಿಗಳು ಮತ್ತು ಬೋಟ್ಗಳೆಲ್ಲ ಅಂದರೆ ದಾರಿ ತಪ್ಪಿ ಈ ಕಡೆಯೇ ಒಂದೇ ಕಡೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿ ಸನ್ ಹುಟ್ಟುತ್ತೆ. ಆ ಸನ್ ರೈಸ್ ಫಸ್ಟ್ ಬಂದು ಈ ಟೆಂಪಲ್ ಒಳಗಡೆ ಹೋಗುತ್ತೆ. ಆದರೆ ಟೆಂಪಲ್ ಗರ್ಭಗುಡಿನಲ್ಲಿ ದೇವರಿಲ್ಲ. ಯಾಕಿಲ್ಲ ಅಂತ ಕೇಳ್ರಿ, ಕೇಳಿ ಯಾಕಿಲ್ಲ?
ಯಾಕಿಲ್ಲ?
ಯಾಕಿಲ್ಲ ಅಂದ್ರೆ ಬ್ರಿಟಿಷರು ಅವ್ರಿಗೆ ಬೇಕು ಅಂದ್ರೆ ತಗೊಂಡೋಗಿದ್ದಾರೆ, ಚೆನ್ನಾಗಿತ್ತು, ಅವ್ರ ಹತ್ರ ಇಲ್ಲ ಅಂತ. ಗೊತ್ತಾಯ್ತಾ? ಇವಾಗ ನೀವು ಇದೆಲ್ಲ ಫುಲ್ ಸನ್ ಟೆಂಪಲ್ ಹೋಗಿ ನೋಡ್ಕೊಂಡ್ ಬನ್ನಿ. ಆಮೇಲೆ ಸಾಯಂಕಾಲ ಸೂರ್ಯ ಮುಳುಗ್ಬೇಕಾದ್ರೂ ಅಲ್ಲಿ ಸನ್ ರೈಸ್ ಫಸ್ಟ್ ಹೋಗಿ ಅಲ್ಲೇ ಬೀಳುತ್ತೆ. ಗೊತ್ತಾಯ್ತಾ ಮೇಡಮ್? ಏನಾದರೂ ಅರ್ಥ ಆಗಿಲ್ಲ?
ನನ್ಗೆ ಅರ್ಥ ಆಗಿಲ್ಲ ಅಂದ್ರೆ ಏನಂದ್ರೆ, ದೇವಿ ನೀವೇ ಚೆನ್ನಾಗಿದ್ರಿ, ನೀವ್ ಯಾಕಲ್ಲಿ ಹೋಗಿ ನಿಂತ್ಕೋಬಾರ್ದು?
ಅರ್ಥ ಆಗಿಲ್ಲ.
ಗೋಡಂಬಿ ಚಾಪಿ ಮಾಡ್ತಾರ, 300 ರೂಪಾಯಿ.
ಇದು ಬೆಣ್ಣೆ ಆಯ್ತು. ಮಸ್ಕ ಹೊಡಿತಾ ಇದ್ರೆ ದುಡ್ಡು ಕೊಟ್ಬಿಡಿ ಫಸ್ಟು.
ಏ ಕೊಡೋಣ್ರಿ.
ಆಮೇಲೆ ಆ ಮ್ಯಾಗ್ನೆಟ್ ಸ್ಟೋನ್ ಏನು ಒಂದು ಗೋಪುರದ ಮೇಲೆ ಇತ್ತಲ್ಲ, ಅದನ್ನು ತೆಗೆದಾದ್ಮೇಲೆ ಅಂದರೆ ಅಲ್ಲಿ ಒಂದು ಬೋಟುಗಳು ವ್ಯವಹಾರಕ್ಕೆ, ವ್ಯಾಪಾರಕ್ಕೆ, ಸಮುದ್ರದಲ್ಲಿ ಓಡಾಡೋ ಬೋಟುಗಳು ಅವು ತಮ್ಮ ಒಂದು ಮಾರ್ಗಕ್ಕೆ ಹೋಗೋದಕ್ಕೆ ಅನುಕೂಲ ಆಯಿತು. ಆದರೆ ಆ ಸಪೋರ್ಟ್, ಮ್ಯಾಗ್ನೆಟ್ ಸಪೋರ್ಟ್ ಒಂದು ಏನು ಇಲ್ಲದೇ ಇರೋದ್ರಿಂದ ಏನಾಯಿತು ಅಂದರೆ, ಇಲ್ಲಿ ಅಂದರೆ ಸ್ವಲ್ಪ ಅದು ಏನಂತ ಹೇಳ್ತಾರೆ, ಸೂಕ್ಷ್ಮ ಆಗಿದೆ. ಏನು ಈ ಕಟ್ಟಡ ಏನು ಟೆಂಪಲ್ ಇದೆಯಲ್ಲ, ಸೂಕ್ಷ್ಮವಾಗಿದೆ. ಮತ್ತು ದೇವಸ್ಥಾನದ ಒಳಗಡೆ ನಾವು ಹೋಗೋ ಹಾಗಿಲ್ಲ, ಬರೀ ಹೊರಗಡೆಯಿಂದ ಮಾತ್ರ ನಾವು ಈ ಒಂದು ಕೊನಾರ್ಕ್ ಸನ್ ಟೆಂಪಲ್ನ ನೋಡಿ. ಇದಂತೂ ಕಂಪ್ಲೀಟ್ ಈ ಥರ ಅವಶೇಷ ಮಾತ್ರ ಹೀಗೆ ಉಳಿದಿದೆ. ಏನಕ್ಕೆ ಯಾರಾದರೂ ದಾಳಿ ಮಾಡಿದಾರಾ, ಏನು ಎತ್ತ, ಇದು ಫಸ್ಟ್ ಹೇಗಿತ್ತು ಅನ್ನೋದು ಕೂಡ ನಿಮಗೆ ಇಂಟರ್ನೆಟಲ್ಲಿ ಸರ್ಚ್ ಮಾಡಿದ್ರೆ ಇದ್ರದ್ದು ಯಾವ ಥರ ಒಂದು ದೇವಸ್ಥಾನ ನಿರ್ಮಾಣ ಆಗಿತ್ತು ಅನ್ನೋದು ನಿಮಗೆ ಫೋಟೋಸ್ ಕೂಡ ಇವನ್ ಅದು ಸಿಗುತ್ತೆ ಅಂತ ಕೂಡ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ದೇವಸ್ಥಾನ ಇತ್ತು ಇದು. ಪುರಿ ಜಗನ್ನಾಥ್ ಟೆಂಪಲ್ ಥರನೇ ಒಂಥರ ಒಂದು ಸಿಲಿಂಡ್ರ್ ಅಂದರೆ ಕೋನ್ ಥರ ಇತ್ತು, ಮೆಹಂದಿ ಕೋನ್ ಇರುತ್ತಲ್ಲ ಆ ಥರ ಇತ್ತು ಈ ದೇವಸ್ಥಾನ. ಇದು ಅವಶೇಷ ಮಾತ್ರ ಉಳಿದೋಗಿದೆ. ತುಂಬ ಸುಂದರವಾಗಿರೋ ಒಂದು ನೋಡಿ ಹಸಿರು, ಎಲ್ಲಿ ನೋಡಿದ್ರೂ ಹಸಿರು, ಅಂದರೆ ಜಾಸ್ತಿ ನೋಡೋದೇ ಇದೆ ಇದೆಲ್ಲನೂ. ಮೇಲ್ಗಡೆ ನಾವು ಮೆಟ್ಲು ಹತ್ತಿ ಆ ದೇವಸ್ಥಾನ ಸನ್ ಟೆಂಪಲ್ ಹತ್ತಿರ ಹೋದರೆ ಅಲ್ಲಿ ಯಾವುದು ಒಂದು ದೇವರಾಗಲಿ ಸೂರ್ಯ ದೇವರಾಗಲಿ ಯಾವುದು ದೇವರಿಲ್ಲ. ಗರ್ಭಗುಡಿ ಥರ ಒಂದು ದ್ವಾರ ಇದೆ, ಆ ದ್ವಾರಕ್ಕೇ ಸೂರ್ಯನ ಮೊದಲನೇ ಕಿರಣ ಹೋಗಿ ಅಲ್ಲಿ ಮುಟ್ಟುತ್ತೆ. ಆದರೆ ಅಲ್ಲಿ ಇವಾಗ ಯಾವುದೋ ಒಂದು ವಿಗ್ರಹ ಇಲ್ಲ, ಮತ್ತು ಅದನ್ನು ಏನೋ ಕ್ಲೋಸ್ ಮಾಡಿರೋ ಥರ ಕಾಣಿಸುತ್ತೆ. ಅಂದರೆ ಇವಾಗ ಒಂದು ಮನೆ ಇರುತ್ತೆ, ಆ ಮನೆ ಒಳಗಡೆ ಕಂಪ್ಲೀಟ್ ಏನೋ ಒಂದು ಸ್ಟೋನು, ಒಂದೇನೋ ಕಲ್ಲು ಬಂಡೆನೋ ಸಿಮೆಂಟ್ ಹಾಕಿ ಒಳಗಡೆಯಿಂದ ಎಲ್ಲ ಕ್ಲೋಸ್ ಮಾಡಿ ಹೊರಗೆ ಮಾತ್ರ ಡೋರ್ ಓಪನ್ ಇದ್ದರೆ ಹೇಗಿರುತ್ತೆ ಆ ಥರ ಒಂದು ಇಲ್ಲಿ ಕಾಣಿಸುತ್ತೆ. ಮತ್ತು ಮೇಲ್ಗಡೆ ಮೆಟ್ಲುವರೆಗೂ ಮಾತ್ರ ಹೋಗ್ಬೋದು, ಆದರೆ ಆ ಒಂದು ಗರ್ಭಗುಡಿ ಹತ್ತಿರ ಹೊಸಲ ಹತ್ರ ಕೂಡ ಇವನ್ ಹೋಗೋದಕ್ಕೆ ಅಲ್ಲಿ ಪರ್ಮಿಷನ್ ಇಲ್ಲ. ಅಲ್ಲೊಂದು ಬೋರ್ಡ್ ಕೂಡ ಹಾಕಿದ್ದಾರೆ, ಮೇಲ್ಗಡೆ ಹತ್ತೋ ಹಾಗಿಲ್ಲ ಅಂತ. ಅಂದರೆ ತುಂಬ ಸ್ವಲ್ಪ ಎಲ್ಲ ಶಿಥಿಲಾವಸ್ಥೆ, ಅಂದರೆ ತುಂಬ ಸೂಕ್ಷ್ಮವಾಗಿದೆ ಅಂತ ಹೇಳ್ತೀನಿ. ಏನಕ್ಕೆ ದಾಳಿಗೆ ಒಳಗಾಗಿರೋದ್ರಿಂದ ಹೀಗಾಗಿರೋದಾ, ಇಲ್ಲ ಅದೇನೋ ಸ್ಟೋನ್ ಈ ಗೋಪುರದ ಮೇಲೆ ಒಂದು ಮ್ಯಾಗ್ನೆಟ್ ಸ್ಟೋನ್ ಇತ್ತು, ಅದರಿಂದ ಅದನ್ನು ತೆಗೆದ್ರದಕ್ಕೆ ಹಾಗಾಗಿರೋದಾ ಅನ್ನೋದು ಏನೂ ಕೂಡ ಸರಿಯಾಗಿ ಯಾವುದೂ ಗೊತ್ತಾಗ್ತಾ ಇಲ್ಲ, ಗೊತ್ತಿಲ್ಲ ಅಂತ ಹೇಳ್ತೀನಿ.
ರಥದ 7 ಕುದುರೆಗಳನ್ನು ಸಂಸ್ಕೃತ ಛಂದಸ್ಸಿನ 7 ಮೀಟರ್ಗಳ ನಂತರ ಹೆಸರಿಸಲಾಗಿದೆ. ಗಾಯತ್ರಿ, ಬೃಹತಿ, ಉಷ್ಣಿ, ಜಗತಿ, ತ್ರಿಷ್ಟುಭ, ಅನುಷ್ಟುಭ ಮತ್ತು ಪಂಕ್ತಿ ಅಂತ. ಸಾಮಾನ್ಯವಾಗಿ ಸೂರ್ಯನ ಪಕ್ಕದಲ್ಲಿ ಕಂಡುಬರುವ ಇಬ್ಬರು ಮಹಿಳೆಯರು ಉಷಾ ಮತ್ತು ಪ್ರತ್ಯುಷಾ ಎಂಬ ಉದಯ ದೇವತೆಗಳನ್ನು ಪ್ರತಿನಿಧಿಸ್ತಾರೆ. ದೇವತೆಗಳು ಬಾಣಗಳನ್ನು ಹೊಡೆಯುತ್ತಿರುವಂತೆ ತೋರಿಸಲಾಗಿದೆ. ಇದು ಕತ್ತಲೆಯನ್ನು ಸವಾಲು ಮಾಡುವ ಅವರ ಉಪಕ್ರಮದ ಸಂಕೇತವಾಗಿದೆ ಅಂತ ಕೂಡ ಹೇಳ್ಬೋದು. ವಾಸ್ತುಶಿಲ್ಪವು ಸಹ ಸಾಂಕೇತಿಕವಾಗಿದೆ ಅನ್ಬೋದು. ರಥದ 12 ಜೋಡಿ ಚಕ್ರಗಳು ಹಿಂದೂ ಕ್ಯಾಲೆಂಡರ್ನ 12 ತಿಂಗಳುಗಳಿಗೆ ಅನುಗುಣವಾಗಿದೆ. ಪ್ರತಿ ತಿಂಗಳು 2 ಚಕ್ರಗಳಾಗಿ ಶುಕ್ಲ ಮತ್ತು ಕೃಷ್ಣ ಜೋಡಿಯ, ಅಂದರೆ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಜೋಡಿಯಾಗಿರ್ತವೆ ಅಂತ ಕೂಡ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೊನಾರ್ಕ್ನ ಸೂರ್ಯ ದೇವಾಲಯ ಒಡಿಶಾದ ಪುರಿಯಲ್ಲಿ ಭಾರತದ ಪೂರ್ವ ಕರಾವಳಿಯಲ್ಲಿದೆ. ಇದು ರಾಜಧಾನಿ ಭುವನೇಶ್ವರದಿಂದ ಸುಮಾರು 65 ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ಏನಂದರೆ ಕೆಲವೇ ಕೆಲವು ಸೂರ್ಯ ದೇವಾಲಯಗಳ ಪೈಕಿ ಕೊನಾರ್ಕ್ನ ಈ ಆಲಯ ಕೂಡ ಒಂದು ಪ್ರಮುಖವಾಗಿದೆ. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಕೂಡ ಆಗಿದೆ ಅಂತ ಹೇಳ್ಬೋದು. ಆಮೇಲೆ ನಂತರ ಇಲ್ಲಿ 7 ಕುದುರೆಗಳ ಗುಂಪಿನ ರಥವನ್ನು ಎಳೆಯೋದನ್ನು ಕೂಡ ಇಲ್ಲಿ ಚಿತ್ರಿಸಲಾಗಿದೆ. ದೇವರಿಗೆ ಮುಡಿಪಾದ, ಸೂರ್ಯ ದೇವರಿಗೆ ಮುಡಿಪಾದ 3 ದೇವತೆಗಳನ್ನು ಹೊಂದಿದೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸೂರ್ಯನ ನೇರ ಕಿರಣಗಳನ್ನು ಕೂಡ ಇಲ್ಲಿ ನೋಡಬಹುದು. ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಕೊನಾರ್ಕ್ ದೇವಾಲಯದಲ್ಲಿ ಉತ್ಸವ ನಡೆಸಲಾಗುತ್ತೆ. ಈ ಸಮಯದಲ್ಲಿ ದೇಶ ವಿದೇಶಗಳಿಂದ ಜನರು ಇಲ್ಲಿ ಭೇಟಿ ನೀಡ್ತಾರೆ. ಇನ್ನು ಈ ಕೊನಾರ್ಕ್ ಸೂರ್ಯ ದೇವಾಲಯವು 15ನೇ ಶತಮಾನದ ಮೊದಲು ದೇಶದಲ್ಲಿ ನಿಂತಿರುವ ಕೊನೆಯ ರಚನೆಗಳಲ್ಲಿ ಒಂದಾಗಿದೆ ಅನ್ಬೋದು. ಈ ದೇವಾಲಯದ ಮೇಲ್ಭಾಗದಲ್ಲಿ ಅಯಸ್ಕಾಂತಗಳ ವ್ಯವಸ್ಥೆಯಿಂದಾಗಿ ವಿಗ್ರಹ ಗಾಳಿಯಲ್ಲಿ ತೇಲುತ್ತಿದೆ ಎಂದು ನಂಬಲಾಗಿದೆ. ಮತ್ತು ಈ ಸೂರ್ಯನಿಗೆ ಸಮರ್ಪಿತವಾದ ಕೊನಾರ್ಕ್ ಸೂರ್ಯ ದೇವಾಲಯ ಅಂತ ಕೂಡ ಹೇಳಬಹುದು. ಕೊನಾರ್ಕ್ ಈ ದೇವಸ್ಥಾನ ಖಗೋಳಶಾಸ್ತ್ರಕ್ಕೆ ಸಂಬಂಧ ಹೊಂದಿದೆ. ಸೂರ್ಯನ ಮೊದಲ ಕಿರಣಗಳು ದೇವಾಲಯದ ಮುಖ್ಯ ದ್ವಾರದ ಮೇಲೆ ಬೀಳುತ್ತೆ. ಅಷ್ಟೇ ಅಲ್ಲದೆ ನಿಖರವಾದ ಸಮಯವನ್ನು ಕೂಡ ತಿಳಿಸುತ್ತೆ. ಇದೊಂದು ಅದ್ಭುತವಾಗಿದ್ದು ಸಾವಿರಾರು ಜನ ಇಲ್ಲಿ ಸುಂದರ ತಾಣಕ್ಕೆ ತುಂಬ ಜನ ಭೇಟಿ ನೀಡ್ತಾರೆ. ಭೇಟಿ ನೀಡೋಕ್ಕೆ ತುಂಬ ಜನ ಇಷ್ಟ ಕೂಡ ಪಡ್ತಾರೆ ಅಂತ ಇಲ್ಲಿ ಹೇಳ್ತೀನಿ. ಸೊ ಹೀಗೆ ಪುರಿ ಜಗನ್ನಾಥ್ ಒಡಿಶಾ ಟ್ರಾವೆಲ್ ಬಗ್ಗೆ, ಪ್ರವಾಸದ ಬಗ್ಗೆ ಮತ್ತು ಕೊನಾರ್ಕ್ ಸನ್ ಟೆಂಪಲ್ ಜಗನ್ಮೋಹನ ಒಂದು ದೇವಸ್ಥಾನದ ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗಲ್ಲ ಅಂತ ಕೂಡ ಹೇಳ್ತೀನಿ. ನೀವು ಎಲ್ಲ ಕುಟುಂಬ ಸಮೇತರಾಗಿ ಒಂದು ಸಾರಿ ಹೋಗಿ ಬನ್ನಿ, ತುಂಬ ಸುಂದರವಾಗಿರೋ ದೇವಸ್ಥಾನ ಅಂತ ಹೇಳ್ತೀನಿ. ನಾವೆಲ್ಲರೂ ಫ್ರೆಂಡ್ಸ್ ಕೂಡ ತುಂಬಾ ಈ ಒಂದು ಪ್ರವಾಸನ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ತೀನಿ. ಒಂಥರ ಸ್ವೀಟ್ ಮೆಮೊರೀಸ್ ಅಂತಲೂ ಕೂಡ ಹೇಳಿದ್ರೆ ಏನೂ ತಪ್ಪಿಲ್ಲ. ತುಂಬ ತುಂಬ ಸುಂದರವಾಗಿತ್ತು, ಚೆನ್ನಾಗಿತ್ತು. ಮತ್ತು ಏನೇ ಟ್ರಾವೆಲ್ ಹೋಗಬೇಕಂದ್ರೂ December to January last week ಇಲ್ಲ ಫೆಬ್ರವರಿ ಫಸ್ಟ್ ವೀಕ್ವರೆಗೂ ಒಂದು ಒಳ್ಳೆ ಇದು ಅಂತ ಹೇಳ್ತೀನಿ ಸಮಯ. ಯಾಕೆಂದರೆ ರೈನಿ ಸೀಸನ್ನು ಅಂದರೆ ಮತ್ತು ಸಮ್ಮರಲ್ಲಿ ಹೋಗೋದಕ್ಕೆ ಎಲ್ಲೂ ಆಗಲ್ಲ, ಆದ್ದರಿಂದ ಅಂತ ಹೇಳ್ತೀನಿ. ಫ್ಲೈಟಿಗೆ ಹೋಗೋರು ಕೂಡ ಈವನ್ ಭುವನೇಶ್ವರ್ಗೆ ಹೋಗಬೇಕಾಗತ್ತೆ ಫ್ಲೈಟ್ಗೆ. ಅಂದರೆ ಬ್ಯಾಂಗ್ಳೂರು ಟು ಭುವನೇಶ್ವರು ಆ ಥರ ಹೋಗ್ಬೋದು. ಮತ್ತು ಫ್ಲೈಟಿಗೆ ಹೋಗೋರು ಹೋಗ್ಬೋದು, ಟ್ರೈನಿಗೆ ಹೋಗೋರು ಹೋಗ್ಬೋದು, ಟ್ರೈನ್ AC book ಮಾಡ್ಕೊಂಡು ಕೂಡ ಹೋಗ್ಬೋದು. ಸೊ ನಿಮ್ಮ ಒಂದು ಬಜೆಟ್ ಟ್ರಾವೆಲ್ ಯಾವ ಥರ ನೀವು ಬಜೆಟ್ ನಿಮ್ಮದಿರುತ್ತೆ ಆರಾಮ್ಸೆ ನಾವು ಹೋಗಿ ಬರ್ಬೋದು. ತುಂಬ ಸುಂದರವಾಗಿರೋ ಒಂದು ಪುರಿ ಜಗನ್ನಾಥ ಪುರಿ ಅಂತ ಹೇಳ್ತೀನಿ. ಒಡಿಶಾ ಒಂದು ರಾಜ್ಯ. ವೆದರ್ ನೋಡಿ, ಇಷ್ಟು ಬೆಳಗ್ಗೆ ಮಂಜು ಕವಿದಿರೋ ವಾತಾವರಣ, ತುಂಬ ತಂಪನೆ ವಾತಾವರಣ ಅಂತ ಹೇಳ್ತೀನಿ. ದೇವಸ್ಥಾನದ ಫೋಟೋಸ್ ಕೂಡ ತುಂಬ ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತಲೇ ನಾನು ತಗೊಂಡು ಬಂದಿದ್ದೀನಿ. ನೀವೆಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಕೂಡ ಕೊಡಿ. ತುಂಬ ಲೈಕ್ಗಳನ್ನ, ಜಾಸ್ತಿ ಲೈಕ್ನ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಪ್ರತಿಯೊಬ್ಬರಿಗೂ ಈ ಒಂದು ನೋಡಿ ರಥದ ಚಕ್ರಗಳು ಹೇಗೆ ಎಷ್ಟು ಚೆನ್ನಾಗಿ ಒಂದು 3D effect ಇದೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ತುಂಬ ಸುಂದರವಾಗಿರೋ ಕೊನಾರ್ಕ್ ಸನ್ ಟೆಂಪಲ್ ಅಂತ ಹೇಳ್ತೀನಿ. ಟ್ರೈನಲ್ಲಿ ಹೋಗೋದಾದರೆ AC ಟ್ರೈನಲ್ಲಿ ಬುಕ್ ಮಾಡ್ಕೊಂಡು ಹೋಗಿ. ಊಟ, ಸ್ನ್ಯಾಕ್ಸು, ನೀರಿನ ಬಾಟಲ್ಸು, ಟ್ಯಾಬ್ಲೆಟ್ಸು, ಶಾಲು, ಸ್ವೆಟರ್ಸು, ಪುಲ್ಲೋವರ್ಸು ಮತ್ತು ಎಲ್ಲ ಒಂದು ಮಾತ್ರೆಗಳು ಏನೇ ಒಂದು ಇದ್ರೂ ಎಲ್ಲ ನೀಟಾಗಿ ಒಂದು ಲಿಸ್ಟ್ ಮಾಡಿಕೊಂಡು ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗಿ. ನಾವಂತೂ ನಾನು ಹೇಳಿಬಿಟ್ಟಿದ್ದೆ, ಅಂದರೆ ಪೂರಿ ಜಗನ್ನಾಥ ಶ್ರೀಕೃಷ್ಣನ ಒಂದು ದರ್ಶನಕ್ಕೆ ನಾವು ಯೆಲ್ಲೋ ಕಲರ್ ಪಟ್ಟೆ ಪೀತಾಂಬರ ಒಂದು ರೇಷ್ಮೆ ಸಿಲ್ಕ್ ಸ್ಯಾರಿನೇ ಎಲ್ಲರೂ ಉಟ್ಕೊಳ್ಬೇಕು ಅಂತ. ಸೊ ಅದೇ ಥರ ನಾವು ಶ್ರೀಕೃಷ್ಣನ ದರ್ಶನಕ್ಕೆ ಜಗನ್ನಾಥ ಟೆಂಪಲ್ಗೆ ನಾವು ಒಂದು ರೇಷ್ಮೆ ಸೀರೆ ಅರಿಶಿನ ಕಲರ್ದು ನಾವೆಲ್ಲ ಗ್ರೂಪು ತಗೊಂಡು ಹೋದ್ವಿ ನಮ್ಮ ನಮ್ಮದು ಅಂತ ಹೇಳ್ತೀನಿ. ಹೀಗೆ ಒಂದು ದೇವಸ್ಥಾನ ಅಟ್ಲೀಸ್ಟ್ ಒಂದು ದೇವರ ದರ್ಶನಕ್ಕೆ ಒಂದು ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ಕಲ್ಚರ್ ಏನು ಸೀರೆ ಅನ್ನೋದಿದೆ, ಅದನ್ನು ನಾವು ಧರಿಸಿದ್ರೇ ತುಂಬ ಶ್ರೇಷ್ಠ. ಇವಾಗ ಪ್ರತಿಯೊಂದು ದೇವಸ್ಥಾನದಲ್ಲಿ ಎಲ್ಲ ಕಡೆನೂ ಅಂದರೆ ಯಾವುದೇ ಒಂದು ಸ್ಲೀವ್ಲೆಸ್ ಡ್ರೆಸ್ ಆಗಲಿ, ಬರ್ಮುಡ ಆಗಲಿ, ಸಿಕ್ಕದ ಹಾಗೆ ವೆಸ್ಟರ್ನ್ ವೇರ್ನ ಮಾಡಿಕೊಂಡು ಟೆಂಪಲ್ಗಳಿಗೆ ಹೋಗೋದು ಹಾಗಿಲ್ಲ. ಈವನ್ ಕೂಡ ಎಷ್ಟೋ ಟೆಂಪಲ್ಗಳಲ್ಲಿ ದುಪಟ್ಟ, ಕನಕದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ದುಪಟ್ಟ ಕೂಡ ಚೂಡಿದಾರ್ ಮೇಲೆ ದುಪಟ್ಟ ಇಲ್ಲದೆ ಹೋದರೆ ನಿಮ್ಗೆ ಟೆಂಪಲ್ ಒಳಗಡೆನೇ ಬಿಡೋದಿಲ್ಲ, ಆಯಿತಾ? ಹೊರಗಡೆನೇ ಅಲ್ಲೇ ಕಳಿಸ್ಬಿಡ್ತಾರೆ ವಾಪಸ್. ಸೊ ಹಾಗೆಲ್ಲ ಇದೆ. ಮತ್ತು ಕ್ಯಾಮ್ರಾ, ಫೋಟೋ, ಪರ್ಸು ಎಲ್ಲ ಲಗೇಜ್ ರೂಮಲ್ಲಿ ಇಲ್ಲ ಅವರೇ ಅಲ್ಲಿ ಲಗೇಜ್ ರೂಮಲ್ಲಿ, ಸೆಕ್ಯೂರಿಟಿ ರೂಮಲ್ಲಿ ಇಟ್ಟು ಹೋಗಬೇಕಾಗತ್ತೆ. ಫೋಟೋಸ್ ಎಲ್ಲಿ ಮೊಬೈಲ್ ಪರ್ಮಿಷನ್ ಇದೆ ಅಲ್ಲಿ ಮಾತ್ರ ತೊಗೊಂಡು ಹೋಗ್ಬೋದು. ಬೇರೆ ಕಡೆ ಮೊಬೈಲ್ ಫೋಟೋಸು ಪರ್ಮಿಷನ್ ದೇವಸ್ಥಾನಗಳಲ್ಲಿ, ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಇರಲ್ಲ ಅಂತ ಹೇಳ್ತೀನಿ. ನಾನು ಒಂದು ಪರ್ಸ್ನಲಿ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಮ್ಮ ಒಂದು ಸಂಸ್ಕೃತಿ ದೇವಸ್ಥಾನ ಅಂದ್ರೇನು, ಅದಕ್ಕೆ ನಾವು ಏನು ಗೌರವ ಕೊಡಬೇಕು, ನಮ್ಮ ಸನಾತನ ಧರ್ಮ ಏನು ಹೇಳುತ್ತೆ, ನಾವು ಯಾವ ಥರ ಉಡುಗೆ ತೊಡುಗೆಗಳ್ನ ತೊಟ್ಕೊಂಡು ಹೋಗಬೇಕು, ದೇವಸ್ಥಾನದೊಳಗಡೆ ಕೂದಲುಗಳ್ನ ಬಿಟ್ಕೊಂಡು ಹೋಗಬಾರ್ದು, ತಲೆ ಸ್ನಾನ ಮಾಡಿಕೊಂಡು ಒದ್ದೆ ಆಗಿರೋ ಕೂದಲುಗಳ್ನ ಬಿಟ್ಕೊಂಡು ಹೋಗಬಾರ್ದು, ಮತ್ತು ಸೀರೆಗಳ್ನ ಚೂಡಿದಾರ್ಗಳ್ನ ಹಾಕ್ಕೊಂಡು ಹೋದ್ರೂ ನೀಟಾಗಿ ಉಟ್ಕೊಂಡು ಹೋಗಬೇಕು.
ಅಂತ ಹೇಳ್ತೀನಿ. ಸ್ಲೀವ್ಲೆಸ್ ಡ್ರೆಸ್ಗಳ್ನ ವೇರ್ ಮಾಡಬಾರ್ದು ಅಂತ ಹೇಳ್ತೀನಿ. ಆಮೇಲೆ ಒಂದು ಚೂಡಿದಾರ್ ಹಾಕ್ಕೊಂಡು ಹೋದ್ರೂ ನೀಟಾಗಿ ದುಪಟ್ಟ ತಲೆ ಮೇಲೆ ಒಂದು ಪಲ್ಲು ಥರ, ಒಂದು ಸೆರಗು ಥರ ಕೂಡ ಧರಿಸ್ಕೊಂಡು ಹೋಗಬೇಕಾಗುತ್ತೆ. ದೇವರು ಒಂದು ದೇವಸ್ಥಾನ, ಒಂದು ಪಾವಿತ್ರತೆ ಅನ್ನೋದಿರುತ್ತೆ. ಅರ್ಚನೆ ಪೂಜೆ ಎಲ್ಲ ಒಂದು ವಿಧಿವತ್ತಾಗಿ ನಡೀತಾ ಇರುತ್ತೆ. ನಾವು ಅದಕ್ಕೆ ಒಂದು ಗೌರವ ಮರ್ಯಾದೆ ಕೊಡಬೇಕು. ಅದು ಫ್ಯಾಷನ್ ಒಂದು ಇದು ಅಲ್ಲ ಅಂತ ಹೇಳ್ತೀನಿ. ಸ್ಟೈಲು ಫ್ಯಾಷನ್ಗೆ ಅಲ್ಲ ಅದು. ನಮ್ಮ ಭಕ್ತಿ, ನಮ್ಮ ಒಂದು ದೇವರ ಧ್ಯಾನಕ್ಕೆ, ಒಂದು ಸ್ಪಿರಿಚುವಲ್ ಅನ್ನೋದಕ್ಕೆ, ಒಂದು ನಮ್ಮ ಒಂದು ಮನಸ್ಸಲ್ಲಿರೋ ಒಂದು ಎಲ್ಲ ಕಲ್ಮಶಗಳ್ನ ಒಂದು ಫಿಲ್ಟರ್ ಅಂದರೆ ಯಾವುದೇ ನಮ್ಮ ಮನಸ್ಸಲ್ಲಿ ಏನೇ ಒಂದು ದುಃಖ ನೋವು ಏನೂ ಇದ್ರೂ ನಾವು ಪರಮಾತ್ಮನ ಹತ್ರ ಹೇಳ್ಕೊಳ್ತೀವಿ. ಹಾಗಾಗಿ ಅದು ಒಂದು ಗೌರವ ಕೊಡಬೇಕು ದೇವರಿಗೆ ಅಂತ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಏನು ಒಂದು ಕಲ್ಚರ್ ಇದೆ ಅದನ್ನೇ ನಾವು ಪಾಲಿಸ್ಕೊಂಡು ಹೋಗಬೇಕು. ಮನೆಯಲ್ಲಿ ನಾವು ಹೇಗಿದ್ದರೂ ಪರವಾಗಿಲ್ಲ ಅಂತ ಹೇಳ್ತೀನಿ. ಸೊ ನಾವು ಅಷ್ಟೇ ನೋಡಿ, ನಾನು ಸನ್ ಟೆಂಪಲ್ ಅಂತ, ಸೂರ್ಯ ಅಂದ್ರೇನು ಬಿಳಿ ಬಿಳಿ ಶ್ವೇತ ಬಣ್ಣ ತುಂಬಾ ಒಂದು ಪವರ್ ಇರೋದು. ಹಾಗಾಗಿನೇ ನಾನು ಶ್ವೇತ ಬಣ್ಣ ಬಿಳಿ ಕಲರ್ದೇ ಒಂದು ಚೂಡಿದಾರ್ನ ಅಂತ ಹಾಕ್ಕೊಂಡಿದ್ದೀನಿ. ಮತ್ತು ಜೊತೆಗೆ ದುಪಟ್ಟ ಕೂಡ ಇವನ್ ನಾನು ವೇರ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಮತ್ತು ಕೃಷ್ಣನಿಗೆ ಯೆಲ್ಲೋ ಕಲರ್ ಹಳದಿ ಒಂದು ಪಟ್ಟೆ ಪೀತಾಂಬರ ಅಂದರೆ ತುಂಬ ಇಷ್ಟ. ಗುರುಗ್ರಹದ ಬಣ್ಣ ಕೂಡ ಹಳದಿ ಆಗಿರುತ್ತೆ, ಅರಿಶಿಣದ ಬಣ್ಣ ಹಳದಿ ಆಗಿರುತ್ತೆ. ಹಳದಿ ಅರಿಶಿನ ಅಂದರೆ ತುಂಬಾ ಶ್ರೇಷ್ಠ ಅನ್ನೋದಕ್ಕೋಸ್ಕರ ರೇಷ್ಮೆ ಸೀರೆ ನಾವು ಒಂದು ಅರಿಶಿನ ಬಣ್ಣದ್ದು ಅವತ್ತು ಧರಿಸಿದ್ವಿ ಅಂತ ಕೂಡ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಕಲರ್ ಕಾಂಬಿನೇಷನ್ ಯಾವ ದೇವಸ್ಥಾನಕ್ಕೆ ಯಾವುದು ಉಡಬೇಕು, ಹೇಗೆ ಕಪ್ಪು ಕಲರ್ ಹಾಕೊಳ್ಳೋದು, ಬ್ಲ್ಯಾಕ್ ಕಲರ್ ವೇರ್ ಮಾಡೋದು ಕೆಲವೊಬ್ರು ಮಾಡ್ತಾರೆ, ಅವರಿಷ್ಟ, ಅವರ ಸ್ಟಾರ್ಗೆ ಅವರ ರಾಶಿಗೆ ಆಗಿ ಬರ್ಬೋದು. ಸೊ ನನಗೆ ಪರ್ಸ್ನಲಿ ಈ ಥರ ಒಂದು ದೇವಸ್ಥಾನಕ್ಕೆ ಅಂದಾಗ ಒಂದು ಟ್ರೆಡಿಷ್ನಲ್ಲಾಗಿ ಹೋಗೋದಕ್ಕೆ ತುಂಬ ತುಂಬಾ ನಾನು ಖುಷಿ ಪಡ್ತೀನಿ, ಇಷ್ಟಪಡ್ತೀನಿ. ಅದರಲ್ಲಿರೋ ಸೌಂದರ್ಯ, ನಮ್ಮ ಒಂದು ಸೀರೆಯಲ್ಲಿರೋ ಒಂದು ಸೌಂದರ್ಯ ಯಾವ ವೆಸ್ಟರ್ನ್ ವೇರಲ್ಲಿ ಇಲ್ಲ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಾದ ನಂತರ ಕೊನಾರ್ಕ್ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಗೋಡಂಬಿ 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 ಕಸಕಸಿ ಎಷ್ಟು ಇದಕ್ಕೆ ಕಸಕಸಿಗೆ ನೋಡಿ ಎಷ್ಟು 100 ರೂಪಾಯಿ ಏನೋ ಇದೆ ಈ ಪ್ಯಾಕೆಟ್ಗೆ. ಹೌದು, ತುಂಬ ಕಡಿಮೆ ಇರುತ್ತೆ. ಪರ್ಚೇಸ್ ಮಾಡಿ, ಖಂಡಿತವಾಗ್ಲೂ ಇದನ್ನು ಶಾಪಿಂಗ್ ಮಾಡಿ. ಅರ್ಧ ಕೆಜಿ ಗೋಡಂಬಿ 600 ರೂಪಾಯಿ. ಕ್ಯಾಶ್ಯೂ ಇಲ್ಲೇ ಬೆಳೀತಾರೆ, ಆದ್ದರಿಂದನೇ ನಾನು ಒಂದು ಗುಡ್ ಕ್ವಾಲಿಟಿ 600 ಇದೆ, ಮತ್ತು ಸ್ವಲ್ಪ ಅದಕ್ಕಿಂತ ಕಡಿಮೆ ಕ್ವಾಲಿಟಿ 400, 500, 400 ಆ ಥರ ಇದೆ. ಸೊ ನಾನು ಫಸ್ಟ್ ಕ್ವಾಲಿಟಿದೆ ಅರ್ಧ ಕೆಜಿ 600ಗೆ ಗೋಡಂಬಿ ಮತ್ತು ಕಸಕಸಿ ತೊಗೊಂಡು ಕಬ್ಬಿನ ಹಾಲು ಕುಡಿದ್ಬಿಟ್ಟು ಬ್ರೇಕ್ಫಾಸ್ಟ್ ಎಲ್ಲ ತಿಂದ್ಕೊಂಡು, ಯಾಕೆಂದರೆ ಅರ್ಲಿ ಮಾರ್ನಿಂಗೇ ನಾವು ಪುರಿ ಜಗನ್ನಾಥಿಂದ ಕೊನಾರ್ಕ್ ಬಂದಿದ್ವಲ್ವ, ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ ಯಾರೂ. ಎಲ್ಲ ಮಾಡಿಕೊಂಡು ಟೀ ಕಾಫಿ ಎಲ್ಲ ಕುಡ್ಕೊಂಡು ಇವಾಗ ನಾವು ಭುವನೇಶ್ವರ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಂದರೆ ಏನು ಅಲ್ಲಿ ಲಿಂಗರಾಜ್ ಟೆಂಪಲ್ ಇದೆ, ಇನ್ನೂ ಏಳೆಂಟು ಟೆಂಪಲ್ಗಳು ತುಂಬ ಸಾಕಷ್ಟಿದೆ ನೋಡೋದಕ್ಕೆ. ಆರಾಮಾಗಿ ನೀವು ಎಲ್ಲ ಫ್ಯಾಮಿಲಿ ಬಂದರೆ ಖಂಡಿತವಾಗ್ಲೂ 3 ದಿವಸನಾದರೂ ಇರಿ. ಆವಾಗ ನೀವು ಎಲ್ಲ ಕಂಪ್ಲೀಟ್ ಒಂದು ಲಿಂಗರಾಜ್ ದೇವಸ್ಥಾನ ಮತ್ತು ಭುವನೇಶ್ವರಲ್ಲಿರೋ ಟೆಂಪಲ್ಗಳನ್ನ ಎಲ್ಲ ನೋಡಿಕೊಂಡು ಒಂದು ಫೋಟೋಸು ವೀಡಿಯೋ ತಗೊಂಡು ಒಂದು ಮೆಮೊರಿ, ಸ್ವೀಟ್ ಮೆಮೊರಿನ ನೀವು ತಗೊಂಡು ಹೋಗ್ಬೋದು ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಯಾಣ ಅಂತೂ ತುಂಬ ತುಂಬಾ ನಮಗೆ ಚೆನ್ನಾಗಿತ್ತು, ಯಾವುದೂ ಕಷ್ಟ ಆಗಲಿಲ್ಲ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಪುರಿಯಿಂದ ವಿಜಯವಾಡಗೆ ಬಂದಿದ್ದೀವಿ. ವಿಜಯವಾಡ ಟು ಅಗೇನ್ ನಾವು ಬ್ಯಾಂಗ್ಳೂರ್ಗೆ ಹೋಗ್ತೀವಿ ಅಂತ ಹೇಳ್ತೀನಿ. ಸೊ ಇಲ್ಲಿಗೆ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.